ವಿಜಯಶಂಕರ್ ಸರ್ಗೆ ಪ್ರಶ್ನೆ ಇತ್ತು ಅಂದ್ರೆ, ವಿಜಯಶಂಕರ್ ಸರ್, ನಾನು ಏನು ಮಾಡಿದ್ರೂ ಸಿಕ್ಕಾಕೊಳ್ಳಲ್ಲ, ನಾನು ಏನು ಬರೆದ್ರೂ ಕೂಡ ನನ್ನ ಯಾರೂ ಟ್ರೇಸ್ ಮಾಡೋಕ್ಕಾಗಲ್ಲ. ಈ ಒಂದು ವಿಚಾರ, ಒಂದು ಭಂಡ ಧೈರ್ಯ, ಅದು ಭಂಡ ಧೈರ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ತಲೆ ಬುಡ ಇಲ್ದಿರೋ ಧೈರ್ಯ ಅಂತ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ ಸರ್. ಕಾರಣ ಅಸಾಧ್ಯ ಅಲ್ಲ. ಯಾವ ವ್ಯಕ್ತಿ ಆಗಲೇ ಶಿವಮಂಗಳ ಮೇಡಮ್ ಮಾತಾಡ್ತಾ ಇದ್ರು, ಯಾವ ವ್ಯಕ್ತಿ ಇದನ್ನು ಮಾಡಿದ್ದಾನೆ, ನನ್ನ IP address ಗೊತ್ತಾಗಲ್ಲ, VPN ನನ್ಗೆ ಗೊತ್ತಾಗಲ್ಲ, ಅದು ಫೇಕ್ ಸರ್ವರ್ ಇಟ್ಕೊಂಡ್ಬಿಡ್ತೀನಿ, ಪ್ರಾಕ್ಸಿ ಸರ್ವರ್ ಇಟ್ಕೊಂಡ್ಬಿಡ್ತೀನಿ, ಈ ಥರ ಯಾರಾದರೂ ಭಾವಿಸ್ಕೊಂಡು ಮಾಡ್ತಾ ಇರ್ತಾರಲ್ಲ ಸರ್, ಏನು ಇದಕ್ಕೆ ಪರಿಹಾರ ಅಂದರೆ ಒಂದೇ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಸೈಬರ್ ಪೊಲೀಸರು ಬ್ಯುಸಿ ಇದ್ದಾರೆ, ನನಗಿಂತ ಸೈಬರ್ ಪೊಲೀಸರೇನು ಜಾಣ್ರಿಲ್ಲ, ಅವ್ರು ಏನು ಮಾಡಿದ್ರು ಹಿಡಿಯೋಕ್ಕಾಗಲ್ಲ. ಬರೀ ಬ್ಯಾಂಕ್ ಫ್ರಾಡ್ ಆಯಿತು, ATM fraud ಆಯಿತು, ಅಲ್ಲಿ ಯಾರೋ ಹ್ಯಾಕ್ ಮಾಡಿಬಿಟ್ರು, ಅಕೌಂಟಲ್ಲಿ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ರು, ಈ ಕೆಲಸ ಹಿಡಿಯೋಕ್ಕೇ ಪೊಲೀಸರಿಗೆ ಸಾಧ್ಯ ಇಲ್ಲ, ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತಾರೆ. ನಾನು ಯಾವುದೋ ಹುಡುಗಿ ಬಗ್ಗೆ, ಯಾವುದೋ ಹುಡುಗನ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ರೆ ಇದೆಲ್ಲ ನೋಡೋಕ್ಕೆ ಬರಲ್ಲ. ಈ ಭಂಡ ಧೈರ್ಯ ಇಂಥ ಕೆಲಸ ಮಾಡಿಸ್ತಾ ಇದೆಯಾ ಇವತ್ತು? ಇವತ್ತು ಈ ನೋಡಿ, 4 ಜನ ಯಾರನ್ನೋ ಹಿಡ್ಕೊಂಡ್ಬಂದಿದ್ದಾರೆ ಸರ್ ramya ಕೇಸಲ್ಲಿ. ಹಿಡ್ಕೊಂಡು ಬಂದಿರೋರು ಪೊಲೀಸರ ದುಡ್ಡಲ್ಲಿ ಚಿತ್ರಾನ್ನನೋ ಅಥವಾ ಇನ್ಯಾವುದೋ ಒಂದಷ್ಟು ರೈಸ್ ಬಾತೋ ತಿಂತಾ ಇರ್ತಾರೆ ಸರ್ ಮಧ್ಯಾಹ್ನದಲ್ಲಿ. ಯಾರಿಗೆ ಬೇಕಿದು? ಈ ಅಚೀವ್ಮೆಂಟ್ ಏನು ಇದರಿಂದ? ಅಚೀವ್ಮೆಂಟ್ ಏನು ಸರ್ ಇದು? ಒಬ್ರಿಗೊಂದು ಕೊಳಕು ಕಮೆಂಟ್ ನಾನು ಹಾಕಿಬಿಟ್ಟೆ ಅಂದರೆ ಏನು ಸಾಧನೆ ಆಗಬಹುದು ಅಬ್ಬಬ್ಬ ಅಂದ್ರೆ ಇದರಿಂದ ಅಂತ?
ಈಗ ನಮ್ಮ ಕಾನೂನಿನೊಳಗೆ ಇವ್ರಿಗೆ ಪನಿಷ್ಮೆಂಟ್ ಕೊಡೋದು ಸುಮಾರು ಕಷ್ಟ ಇದೆ. ಓಕೆ, ಈಗ ಏನೋ ಹಿಡಿದಿದ್ದಾರೆ, prima facie evidence, IP address ಅದ್ರೊಳಗೆ ನೋಡ್ಕೊಂಡು ಇದನ್ನ ಕೇಸ್ನ ಪ್ರೂವ್ ಮಾಡೋದಕ್ಕೆ ಇನ್ನು ಬಹಳಷ್ಟು ಸಾಹಸ ಪಡ್ಬೇಕು. ಆದ್ರಿಂದ ಏನಾಗುತ್ತೆ, ಈ ಮಧ್ಯದೊಳಗೆ ಅವ್ರಿಗೆ ಬೇಲ್ ಸಿಗತ್ತೆ, ಅವ್ರು ಹೊರಟೋಗ್ತಾರೆ. ಓಕೆ, ಸೊ ಇವಾಗ ಏನಾಗಿದೆ ಅಂತಂದ್ರೆ ಈ ರೀತಿಯ ಅಪರಾಧಗಳು ಈಗ ಅಂದ್ರೆ ನಾನ್ ಫೈನಾನ್ಷಿಯಲ್ ಕ್ರೈಮ್ಸ್. ಇವಾಗ ಫೈನಾನ್ಷಿಯಲ್ ಕ್ರೈಮ್ಸ್ ಅಂದ್ರೆ ಈಗ 1 ಲಕ್ಷ ರೂಪಾಯಿ ಯಾರ್ದಾದ್ರು ಹೋಗಿದೆ, 2 ಲಕ್ಷ ರೂಪಾಯಿ ಹೋಗಿದೆ ಅಂತಂದ್ರೆ ಒಂದ್ ಸ್ವಲ್ಪ ಪೊಲೀಸ್ನವ್ರು ಇಂಟ್ರೆಸ್ಟ್ ತಗೊಳ್ತಾರೆ, ಕಂಪ್ಲೇನೆಂಟು ಇಂಟ್ರೆಸ್ಟ್ ತಗೊಳ್ತಾರೆ. ಈ ತರ ಕೇಸಸ್ ಒಳಗೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೋ ಅವರು ಸ್ವಲ್ಪ ದಿನ ಆದ್ಮೇಲೆ ಅವರು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಈ ಕೇಸ್ ಒಳಗೆ ಒಂದು ಡಿಫರೆಂಟ್ ಇರ್ಬೋದು, ramya ಅವ್ರು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ತಗೊಂಡಿರ್ಬೋದು. So complainants interest also will come down. Plus ಪೊಲೀಸ್ನವ್ರಿಗೆ ನೀವು ಹೇಳ್ದಾಗೇನೆ ಇದಕ್ಕೆಲ್ಲ ಪುರ್ಸೊತ್ತಿಲ್ಲ. This is an unproductive kind of investigation. ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಯಾವ್ದಾದ್ರು ಒಂದು ಕೇಸ್ ಒಳಗೆ, ಈ ತರದ್ ಒಂದು ಕೇಸ್ ಒಳಗೆ ಅದನ್ನ ಇನ್ವೆಸ್ಟಿಗೇಷನ್ ನ ಕಂಪ್ಲೀಟ್ ಮಾಡಿ ಒಂದು ಪನಿಷ್ಮೆಂಟ್ ಅವ್ರಿಗೆ ಖಂಡಿತ ಸಿಕ್ಕೋ ಹಾಗೆ ಮಾಡಿದ್ರೆ ಅದು ಬೇರೆಯವ್ರಿಗೆ ಒಂದು ಮಾದರಿ ಆಗತ್ತೆ, ಒಂದು ಲೆಸನ್ ಆಗತ್ತೆ. ಸೊ ಆ ದೃಷ್ಟಿಯೊಳಗೆ ಈ ಒಂದು ಕೇಸ್ ಒಳಗೆ because celebrity involve ಆಗಿದ್ದಾರೆ ಅಂಡ್ ಆಲ್ಸೋ ಇದು this connected to the other case which is going on. Okay, ಯಾಕೆಂದ್ರೆ these are all ಒಂಥರ ಇನ್ಸ್ಟಿಗೇಟೆಡ್ ವೈಲೆನ್ಸ್, ಒಂಥರ ಸೆಲೆಬ್ರಿಟಿ ಇನ್ನೊಬ್ಬ ಸೆಲೆಬ್ರಿಟಿ ಒಂದು ಮಾದರಿ ಇಟ್ಕೊಂಡು ಇವ್ರುಗಳೆಲ್ಲ ಹೀಗೆ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಒಂದು ಸೊಸೈಟಿ ಲೆವೆಲ್ ಕ್ರೈಮ್ ಅಂತ ತಗೊಂಡು ಸ್ವಲ್ಪ ಎಫರ್ಟ್ ಹಾಕಿ ಇನ್ವೆಸ್ಟಿಗೇಟ್ ಮಾಡಿದ್ರೆ ಆವಾಗ ಒಂದ್ ಸ್ವಲ್ಪ ಕೆಲವ್ರಿಗೆ ಬುದ್ಧಿ ಬರ್ಬೋದು ಅಂತ ಅನ್ಸುತ್ತೆ.
ಫೈನ್.
ಇವಾಗ ಈ ಕೆಲವು ಇವಾಗ IP address ಕೂಡ ಪೊಲೀಸ್ನವರು ಇನ್ನೆರಡು ದಿನ ಬೇಕು ಅಂತ ಏನೋ ಹೇಳಿದ್ರು. ಯಾತಕ್ಕೆ ಅಂತಂದ್ರೆ ಈ ಕೆಲವು IP address ನ ಕಂಡುಹಿಡಿಯೋದ್ರೊಳಗೆ ಈಗ foreign servers will be involved. ಈ ಫಾರಿನ್ ಸರ್ವರ್ಸ್ ಇಂದ ನಾವು ಇವಾಗ ಇನ್ಸ್ಟಾಗ್ರಾಮ್ ಇಂದಾನೇ ಆಗ್ಲಿ ನಾವು ಮೆಟಾಕ್ಕೆ ಒಂದು ನೋಟಿಸ್ ಸರ್ವ್ ಮಾಡಿ ಅವರಿಂದ ತಗೊಳ್ಬೇಕಾದ್ರೆ it takes time.
ಓಕೆ. Okay.
So ಇವ್ರು ಪೊಲೀಸ್ನವ್ರು ಏನ್ ಮಾಡ್ಬೇಕು ಅಂತಂದ್ರೆ ಈ ರೀತಿಯ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ಗೆ they should have some special arrangement. ಇದು ಮುಂಚೆ ಇತ್ತು, ಈಗೇನು ಯಾತಕ್ಕೆ 2 ದಿನ ತಗೊಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ IP address ಎಲ್ಲ ಒಂದ್ 5 ನಿಮಿಷದಲ್ಲಿ ಬರ್ಬೇಕು, ಹಾಗಿದ್ರೆ ಮಾತ್ರ ಇನ್ವೆಸ್ಟಿಗೇಷನ್ ಮುಂದುವರಿಯೋದಕ್ಕೆ ಸಾಧ್ಯ. ಇದಕ್ಕೆ ಒಂದು ಅರೇಂಜ್ಮೆಂಟ್ ಮಾಡ್ಕೊಳ್ಬೇಕು. ಈಗ ಮೆಟಾ ಅಂದ್ರೆ ಇವಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮು ಅವ್ರುಗಳು ಮುಂಚೆ ಆಕ್ಚುಲಿ ಬಾಂಬೆನೊಳಗೆಲ್ಲ ಒಂದು ಸೆಪರೇಟ್ ಆಗಿ ಒಂದು ವೆಬ್ಸೈಟ್ ಇರೋದು. ಅಲ್ಲಿ ಹೋಗಿ ಪೊಲೀಸ್ನವರು ಸುಮ್ನೆ ಎನ್ಕ್ವೈರಿ ಇದ್ ಮಾಡಿದ್ರೆ ಆಟೋಮೆಟಿಕ್ ಆಗಿ IP address resolution ಬರೋದು. ಈಗ ಬೆಂಗಳೂರಿನೊಳಗೆ ಆ ತರದ್ದು ಇಲ್ವಾ ಅಂತ ನನ್ಗೇನೋ ಸ್ವಲ್ಪ ಡೌಟ್ ಆಗ್ತಾ ಇದೆ.